ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಐವತ್ತೊಂದನೇ ದಿನ ಫಿಫ್ಟಿ ಒನ್ ಎಪಿಸೋಡ್ ಹೇಗಿತ್ತು, ಈ ಎಪಿಸೋಡ್ ಅಲ್ಲಿ ಯಾರ ವಾದ ಯಾರ ಪ್ರತಿವಾದಗಳು ಸರಿಯಿತ್ತು, ಯಾರ ವ್ಯಕ್ತಿತ್ವನ ಅಚ್ಚುಕಟ್ಟಾಗಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ, ಯಾರ ವ್ಯಕ್ತಿತ್ವನ ಕಳ್ಕೊಂಡ್ರು. ಮುಖ್ಯವಾಗಿ ವಾದ ಪ್ರತಿವಾದ ಅಂತ ಬಂದಾಗ ಇಲ್ಲಿ ಬಿಗ್ ಬಾಸ್ ಕನ್ಸಿಡರ್ ಮಾಡೋದಂದ್ರೆ ಬಿಗ್ ಬಾಸ್ ಒಂದು ವೀಕ್ಷಕರಾಗ್ಲಿ ಬಿಗ್ ಬಾಸ್ ಆಗ್ಲಿ ಒಂದು ಟೀಮ್ ಆಗ್ಲಿ ಅಂತ ಬಂದಾಗ ಕನ್ಸಿಡರ್ ಮಾಡೋದು ಅವ್ರ ಮಾತು. ಮತ್ತೆ ಮಾತಿನಲ್ಲಿ ಯಾರು ಎಡವಿದ್ರು, ಮಾತಿನಲ್ಲಿ ಯಾರು ಗೆದ್ರು. ವಿಶೇಷವಾಗಿ ಇಲ್ಲಿ ಬಂದಿರೋದು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಇಬ್ಬರು ಬಂದಿದ್ರೆ ಶೋಭಾ ಶೆಟ್ಟಿ ಮತ್ತು ರಜತ್ ಕಿಶನ್ ಅವರು. ಅವರ ಆಟ ಆಗ್ಲಿ ಅವರ ವ್ಯಕ್ತಿತ್ವ ಆಗ್ಲಿ ಯಾವ ರೀತಿ ಪೋರ್ಟ್ರೇ ಆಗ್ತಾ ಇತ್ತು, ಯಾರ್ಯಾರು ಯಾವ ಡೌಟ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡ್ರು, ಯಾರ ಯಾರ ಯಾರು ಗುಂಪಿಂದ ಹೊರಗಡೆ ಬಂದ್ರು, ಹೊಸ ಗುಂಪಿಗೆ ಯಾರು ಸೇರ್ಕೊಂಡ್ರು, ನಾಮಿನೇಷನ್ಸ್ ಅಂತ ಬಂದಾಗ ಯಾರ್ಯಾರೆಲ್ಲ ಏನ್ ಮಾತಾಡಿದ್ರು, ಅವ್ರ ರೀಸನ್ಸ್ ಹೇಗಿದ್ದು, ದುರಂಕಾರ ಅಂತ ಹೇಳಿದ್ರೆ ಅದಕ್ಕೆ ನಾಮಿನೇಟ್ ಮಾಡ್ತೀನಿ ಅಂತ ಇನ್ನೊಬ್ರು, ಅದಾದ್ಮೇಲೆ ಇನ್ನೊಬ್ರು ಮಾತಾಡ್ತಾರೆ ನನ್ನನ್ನ ಮಾತಾಡಿಸ್ತಾ ಇಲ್ಲ, ನನ್ನ ಹತ್ರ ಅರ್ಧ ಗಂಟೆ ಮಾತಾಡಿಲ್ಲ ಅದಕ್ಕೆ ನಾಮಿನೇಟ್ ಮಾಡ್ತಂತ ಇನ್ನೊಬ್ರು. ಇಂಥ ಹಲವಾರು ರೀಸನ್ಸ್ಗಳಿವೆ ಈ ಎಪಿಸೋಡ್ ಬಗ್ಗೆ ಮಾತಾಡೋಕೆ. ಎಪಿಸೋಡ್ ಮಾತಾಡೋಕ್ಕಿಂತ ಮುಂಚೆ ಚಾನಲ್ ಅನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಪಿಸೋಡ್ ಶುರುವಾಗದೇನೆ ಬರ್ತಾರೆ ನಮ್ಮ ಅದೇ ಇವರು ವೈಲ್ಡ್ ಕಾರ್ಡ್ ಎಂಟ್ರೀಸ್ ರಜತ್ ಕಿಶನ್ ಮತ್ತೆ ಶೋಭಾ ಶೆಟ್ಟಿ. ಶೋಭಾ ಶೆಟ್ಟಿ ರೇಷನ್ ತಗೊಂಡ್ಬಂದ್ರೆ ನಮ್ಮ ರಜತ್ ಕಿಶನ್ ಮಾತ್ರ ಒಳಗಡೆ ಎಂಟ್ರಿಯಿಂದ ಡ್ರಮ್ಸ್ ತಗೊಂಡು ಆಟ ಆಡ್ಕೊಂಡ್ ಬರ್ತಾರೆ. ಒಳ್ಳೆ ಓಕೆ. ನನ್ಗನ್ಸಿದ್ದು ಎಪಿಸೋಡ್ ನೋಡಿದಾಗ ಈ ರಜತ್ ಕಿಶನ್ ಅವ್ರು ಏನಿದ್ರೆ ಎಂಟರ್ಟೈನರ್, ಅಂದ್ರೆ ಇಂಪ್ರೆಷನ್ ಮಾಡ್ತಾರೆ, ಮಾತಾಡ್ತಾರೆ, ವಾದನೂ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಆ, ತುಂಬಾನೇ fun guy and also hungry ಕೂಡ ಅಂತ ಹೇಳ್ಬೋದು. ಇದು ಅಗ್ರಿ ಮಾಡ್ಬೋದು ನಾವು. ಕರೆಕ್ಟಾಗಿ ಆಟ ಸಿಕ್ಕರೆ ಮಾತ್ರ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ ನನಗೆ ನೋಡಿದಾಗ. ಪ್ರೋಮೋಸ್ ಎಲ್ಲ ನೋಡಿದಾಗ ಬಿಲ್ಡಪ್ ರಾಜ ಬಿಲ್ಡಪ್ ಅಂತ ಅನ್ಕೊಂಡಿದ್ವಿ, ಬಟ್ ಪ್ರೋಮೋಸೇ ಬೇರೆ ಇದೆ, ಎಪಿಸೋಡ್ಸೇ ಬೇರೆ ಇದೆ. ಎಪಿಸೋಡ್ ನೋಡಿದಾಗ ಆ ರೀತಿ ಅನಿಸ್ತು ಆ ರಜತ್ ಕಿಶನ್ ಅವ್ರ ಬಗ್ಗೆ. ನಾ ಶೋಭಾ ಶೆಟ್ಟಿ ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ ಗುರು, ತೆಲುಗು ಬಿಗ್ ಬಾಸ್ ಅವ್ರು ತುಂಬಾ ನೋಡಿದ್ದೇನೆ. ಅವ್ರು ಮಾತಾಡಕ್ ನಿಂತ್ರೆ ಯಾರು ನಿಲ್ಲಲ್ಲ ಮುಂದೆ, ಆ ರೀತಿ ಎಲ್ಲ ಮಾತಾಡ್ತಾರೆ. ಮನೆಗೆ ಬಂದ್ಮೇಲೆನೆ ಶುರು ಮಾಡ್ಕೊಂಡ್ರು. ಸ್ವಲ್ಪ ಸ್ವಲ್ಪ ನಮ್ಮ ಹನುಮಂತವ್ರಿಗೆ ಬಕೆಟ್ ಹಿಡ್ತಾರ, ಬಕೆಟ್ ಹಿಡಿತಾ ಇದಾರ ಅಂತ ಅನಿಸ್ತು. ಏನಕ್ಕಂದ್ರೆ ಹನುಮಂತವ್ರ ಮನೆ ದೋಸೆಗಳ ಕರ್ಕೊಂಡು ಹೋದ್ರು. ಏನಕ್ಕಂದ್ರೆ ಗೊತ್ತೇ ಇರುತ್ತೆ ಹನುಮಂತವ್ರ ಒಳಗಡೆ ಸ್ವಲ್ಪ ಪಾಸಿಟಿವ್ ಇದೆ ಹೊರಗಡೆ ಹನುಮಂತವ್ರಿಗೆ. ಅದೇ ಕಾರಣ ಇಟ್ಕೊಂಡು ಸ್ವಲ್ಪ ಹನುಮಂತ ಅವರಿಗೆ ಸ್ವಲ್ಪ ಇದೆ ತಗೊಂತಾ ಇದ್ರು ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಮನೆ ಮಂದಿಗೆ ಬಿಗ್ ಬಾಸ್ ಕಡೆ ಅನೌನ್ಸ್ಮೆಂಟ್ ಬರುತ್ತೆ, ಇವರಿಬ್ಬರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು, ಇವ್ರಿಗೆ ಈ ಅಡಿಗೆ ಮನೆಯೆಲ್ಲ ಅವ್ರಿಗೆ ಒಂದು ಇರೋದು, ಅವ್ರಿಗೆ ಒಂದು ಅಧಿಕಾರ ಕೊಟ್ಟಿರ್ತೀವಿ, ಅವ್ರು ಏನ್ ಹೇಳ್ಬೇಕು ಅವ್ರು ಮಾಡ್ಬೇಕು. ನೆಕ್ಸ್ಟ್ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಬರೋ ತನಕ ಅಂತ. ಆ ಟೈಮಲ್ಲಿ ಮಂಜಣ್ಣ ಗೌತಮಿ ಸುರೇಶ್ ಅವರಿಗೆ ಅಡಿಗೆ ಮಾಡೋಕ್ಕೆ ಒಂದು ಚಾನ್ಸ್ ಕೊಡ್ತಾರೆ, ಅಂದ್ರೆ ಅಡಿಗೆ ಮಾಡೋಕೆ ನೀವೇ ಮಾಡ್ಬೇಕಂತ. ಅದಾದ್ಮೇಲೆ ಇಲ್ಲಿ ಸ್ಪೆಷಲ್ ಆಗಿ ಮಾಡುವ ಕೆಲವು ಪಾಯಿಂಟ್ಸ್ ಮಾತಾಡ್ಬೇಕಂದ್ರೆ ಮೋಕ್ಷತ ಮತ್ ಮೋಕ್ಷತ ಅದಾದ್ಮೇಲೆ ಗೌತಮಿ ಇವರು ಮಂಜು ಅವರು, ಅವ್ರ ಮೂವರಲ್ಲೇ ಬಿರುಕು ಮೂಡಿದೆ, ಅದು ಒಳ್ಳೇದಕ್ಕೇನೆ. ಬಟ್ ಇಲ್ಲಿ ಬಿರುಕು ಮೂಡಿದೆ ಇಲ್ಲ ಅಂತಲ್ಲ, ಬಿರುಕು ಮೂಡಿದ್ಮೇಲೆ ಹೋಗಿ ಶಶಿರ್ ಹತ್ರ ಹೋಗಿ ಬಿರುಕು ಅಂಟ್ಕೊಂಡಿದೆ. ಯಾಕಂದ್ರೆ ನನ್ಗನ್ಸಿದ್ದೇನಂದ್ರೆ ಶಶಿರ್ ಅವ್ರಿಗಿಂತ ಓಕೆ ಶಶಿರ್ ಒಳ್ಳೆ ವ್ಯಕ್ತಿ ಇಲ್ಲ ಅಂತಲ್ಲ, ಇಲ್ಲಿ ಏನಾಗುತ್ತೆ ಅಂದ್ರೆ, ಆಟ ಅಂತ ಬಂದಾಗ, ಸ್ಟ್ರಾಟಜಿ ಅಂತ ಬಂದಾಗ ಮಂಜಣ್ಣಗಿಂತ ಮನೆಯಲ್ಲಿ ಯಾರು ಮಾಡಕ್ ಸಾಧ್ಯನೇ ಇಲ್ಲ. ಸರಿನೋ ತಪ್ಪೋ ಏನೋ ಗೊತ್ತಿಲ್ಲ, ಬಟ್ ಸ್ಟ್ರಾಟಜಿ ಮಾಡ್ತಾರೆ, ಆಟನ ಮುಂದಕ್ಕೆ ತಗೊಂಡು ಹೋಗ್ತಾರೆ. ಎಷ್ಟೋ ಟಾಸ್ಕ್ಗಳಲ್ಲಿ ಬಿಗ್ ಬಾಸ್ ಮೇಲೆ ನಡೆಯಕ್ ಕಾರಣ ಮಂಜಣ್ಣ. ಮಂಜಣ್ಣ ಇಲ್ಲಾಂದ್ರೆ ಅವ್ರು ಯಾರೋ ಒಬ್ರಿಗೊಬ್ರು ಅಟ್ಯಾಕು ಮಾಡ್ಕೊಳಲ್ಲ, ಒಬ್ರಿಗೊಬ್ರು ಆಟನೂ ಕೆಡ್ಸಲ್ಲ, ಒಬ್ರಿಗೊಬ್ರು ಸ್ಟ್ರಾಟಜಿ ಮಾಡ್ಕೊಳಲ್ಲ. ಆ ಬಾಲ್ ಟಾಸ್ಕ್ ಅಂತ ಬಂದಾಗ ಒಬ್ರಿಗೊಬ್ರು ಸ್ಟ್ರಾಟಜಿ ಮಾಡ್ಕೊಂಡ್ಲಂದ್ರೆ ಎರಡು ದಿನ ಆದ್ರೂ ಗೇಮ್ ಆಗ್ತಿರಲಿಲ್ಲ. ಕೊನೆಗೆ ಬಿಗ್ ಬಾಸ್ ಅಲ್ಲಿ ಹೇಳ್ಬಿಡ್ತಿದ್ರು ಒಬ್ಬೊಬ್ರು ಟೀಮ್ ಮಾಡ್ಕೊಳ್ಳಿ ಅಂತ. ಆ ರೀತಿ ಬಂದಾಗ ಈ ಮಣ್ಣಿನ ಟಾಸ್ಕ್ ಅಷ್ಟೇ, ಮಣ್ಣಿನ ಮಕ್ಕಳ ಟಾಸ್ಕ್, ಯಾರು ಒಬ್ರು ಶುರು ಮಾಡ್ಬೇಕು, ಶುರು ಮಾಡಿದ್ಮೇಲೆ ಆಟ ಮುಂದಕ್ಕೆ ಹೋಗುತ್ತೆ. ಇಂಥ ಸ್ಟ್ರಾಟಜಿಗಳು ಬಂದಾಗ ಮಂಜಣ್ಣ ಅಂತ ತುಂಬಾನೇ ಇದೆ. ಇವ್ರ ಜೋಡಿ ಮುರಿದು ಇವ್ರು ಕೆಟ್ಟವರು, ನಾನು ಶಶಿರ ಹತ್ರ ಒಳ್ಳೆಯವ್ರು ಅಂತ ಹೋಗಿ ಅವ್ರ ಗ್ರೂಪ್ ಜಾಯ್ನ್ ಆಗಿದ್ದಾರೆ ನಮ್ಮ ಮೋಕ್ಷಿತ ಮೇಡಮ್ ಅವರು. ಇದರಿಂದ ಅನ್ಸಿದ್ದೇನಂದ್ರೆ, ಓಕೆ ನೀವು ತಗೊಂಡಿರೋ ಸ್ಟ್ಯಾಂಡ್ ಆಗ್ಲಿ, ನೀವು ತಗೊಂಡ್ರೆ ಇದಾಗ್ಲಿ ತುಂಬಾ ಚೆನ್ನಾಗಿದೆ, ಬಟ್ ಅವ್ರ ಗ್ರೂಪ್ಗೆ ಜಾಯ್ನ್ ಆಗ್ಬೇಕಲ್ಲ, ಓವನ್ನ ಗಾಡಿ ಓವನ್ನ ಗಾಡಿ ಆಟ, ಒಬ್ಬ ಸ್ವಂತ ಆಡಿ ಆಟ ಅಂತ ಪ್ರೇಕ್ಷಕರ ಒಂದು ಮನವಿ ಇರುತ್ತೆ, ಅದನ್ನಿಸ್ತು. ಇದಾದ್ಮೇಲೆ ಅವ್ರಿಗೆ ಹೇಳ್ತಾರೆ, ನೀವು ಆ ಥರ ಮಾತಾಡಿದ್ರಿ, ನೀವು ಈ ಥರ ಮಾತಾಡಿದ್ರಿ, ನನಗೆ ಇಷ್ಟ ಆಗ್ತಾ ಇಲ್ಲ, ನಾನು ಬ್ಲಾಕ್ ಮಾಡ್ತಾ ಇದ್ದೀರಾ, ನಾನು ಹೋಲ್ಡ್ ಮಾಡ್ತಾ ಇದ್ದೀರಾ. ಇಲ್ಲಿ ಏನಂದ್ರೆ ಸಿಂಪಲ್ ಆಗಿ ಅರ್ಥ ಆಗುತ್ತೆ. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೆಲವು ಜೋಡಿ ಇದಾವಪ್ಪ, ತ್ರಿವಿಕ್ರಮ್ ಭವ್ಯ, ಆಮೇಲೆ ಮಂಜು ಗೌತಮಿ, ಆ, ಶಶಿರು ಐಶ್ವರ್ಯ, ಈ ರೀತಿ ಕೆಲವು ಜೋಡಿ ಇದಾವೆ. ಅವ್ರಿಗೆ ಅವರೇ ಕೊಟ್ಕೊಂತಾರೆ, ಅವ್ರಿಗೆ ಇವರೇ ಕೊಟ್ಕೊಂತಾರೆ. ಏನಾರ ಬೆಸ್ಟ್ ಅಂತ ಬಂದಾಗ ಈ ಟೈಮಲ್ಲಿ ಎಲ್ಲೋ ಮೋಕ್ಷದ ಸೈಡ್ ಆಗ್ಬಿಟ್ರ ಅಂತ ಅನ್ಸುತ್ತೆ. ಅದಕ್ಕೆ ಅವ್ರ ಜೋಡಿ ಅವ್ರು ಬಿಟ್ಬಿಡೋಣ, ಏ ಇವ್ರ ಜೊತೆಗೆ ಬರೋಣ ಅಂದರೆ ಇವ್ರು ನಿನ್ನೆ ಹೆಂಗೆ ಆ್ಯಡ್ ಮಾಡ್ಕೊಂತಾರೆ ಹೇಳಿ? ಏನನ್ನ ಬರಲಿ ಐಶ್ವರ್ಯ ಶಶಿರವ್ರಿಗೆ ಕೊಡ್ತಾರೆ, ಶಶಿರವ್ರಿಗೆ ಏನನ್ನ ಬರಲಿ ಅವರಿಗೆ ಕೊಡ್ತಾರೆ. ಕಳಪೆಯಿಂದ ಬಂದಾಗ ಮಾತ್ರ ಧನರಾಜ ಸುರೇಶ್ ಅವ್ರು ಕಾಣ್ತಾರೆ ಅಷ್ಟೇ. ಇನ್ನು ಬೇರೆ ವಿಷಯ ಎಲ್ಲ ಬೆಸ್ಟ್ ಅಂತ ಬಂದಾಗ ಅವ್ರು ಅವರೇ ಕೊಟ್ಕೊಂತಾರೆ. ನೀವು ಆಲೋಚನೆ ಮಾಡಿದ್ರೆ ಸರಿ ಇದೆ, ಬಟ್ ಆಲೋಚನೆ ಮಾಡಿ ಸರಿ ಇದ್ದಿಂದ ತಗೊಂಡೋಗಿ ಮತ್ತೆ ಇನ್ನ ತಿಪ್ಪೆಗೆ ಹಾಕಿರಂಗೆ ಅನ್ಸುತ್ತೆ. ಅವ್ರು ಬೆಸ್ಟ್, ಇವ್ರು ಬೇಡ ಅನ್ಸುತ್ತೆ. ಆ ರೀತಿ ಇರುತ್ತೆ ಮೋಕ್ಷಿತ ಅವ್ರ ಒಂದು ಐಡಿಯಾಲಜಿ. ಆದ್ರಿಂದ ಅದಾದ್ಮೇಲೆ ಇನ್ನ ಬಿಗ್ ಬಾಸ್ ಕಡೆಯಿಂದ ಇದು ಕೊಡ್ತಾರೆ. ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಬಾಸ್ ಒಂದೊಂದೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಬಗ್ಗೆ ಅವ್ರು ಹೇಳಿ ಅದು ಕಾಯಿ ಹೊಡಿಬೇಕು. ಮೊದಲನೇದಾಗಿ ರಜತ್ ಅವರು ಒಂದು ಶೋಭಾ ಶೆಟ್ಟಿ ಅವರು ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಒಂದೊಂದು ಪ್ರಶ್ನೆ ಮಾಡ್ತಾರೆ, ನೀವು ಯಾರನ್ನ ಬೇರೆ ಪಡಿಸ್ಬೇಕು ಅಂತ ಒಂದು ಪ್ರಶ್ನೆ ಬಂದಾಗ ರಜತ್ ಅವ್ರು ಹೇಳ್ತಾರೆ, ನಮ್ಮ ಭವ್ಯನ ಮತ್ತು ತ್ರಿವಿಕ್ರಮ್ ಅವ್ರನ್ನ ಬೇರ್ಪಡಿಸ್ಬೇಕು, ಯಾಕಂದ್ರೆ ಭವ್ಯ ನನಗೂ ಕ್ಲೋಸ್ ಇದ್ದಾರೆ, ಆದ್ರಿಂದ ನಮ್ಮ ಭವ್ಯ ಹತ್ರ ಫ್ರೆಂಡ್ಶಿಪ್ ಮಾಡ್ಬೇಕಂತ ಅವರಿಬ್ಬರನ್ನ ಬೇರೆ ಪಡಿಸ್ತಂತೇಳಿ ರೀಸನ್ ಹೇಳ್ತಾರೆ. ಅವರು ಮತ್ತೆ ಶೋಭಾ ಶೆಟ್ಟಿನೂ ಅದನ್ನೇ ಹೇಳ್ತಾರೆ, ಅವರಿಬ್ಬರನ್ನ ಬೇರೆ ಮಾಡ್ಬೇಕು, ಅವರು ದೂರ ದೂರ ಇರಬೇಕು ಅಂತ. ಅದಾದ್ಮೇಲೆ ಈ ಮನೆಯ ಫೇಕ್ ಅಂತ ಯಾರಂತ ಬಂದಾಗ ಶೋಭಾ ಶೆಟ್ಟಿ ಅವರು ನಮ್ಮ ಗೌತಮಿ ಅವ್ರನ್ನ ತಗೊಂತಾರೆ. ಪಾಪ ಕಾಯಿನೇ ಓಡಲ್ಲ ನಮ್ಮ ಶೋಭಾ ಶೆಟ್ಟಿ ಹೊಡಿರೋ ಕಾಯಿ. ಆದ್ರಿಂದ ಆ ಟೈಮಲ್ಲಿ ಯಾಕೋ ಸ್ವಲ್ಪ ಇರಿಟೇಟಿಂಗ್ ಅನ್ಸುತ್ತೆ. ಯಾರೋ ಗೌತಮಿ ಅವರು ಮಾತಾಡೋ ಮಾತಾಗ್ಲಿ, ಮಾತಾಡೋ ಮಾತಂತಲ್ಲ, ಅವ್ರ ಸ್ಮೈಲ್, ಫೇಕ್ ಸ್ಮೈಲ್ ಇರುತ್ತಲ್ಲ, ಆ ಸ್ಮೈಲ್ ತುಂಬಾ ಡಿಪ್ಲೊಮಿಕ್ ನಾಟಕೀಯವಾಗಿತ್ತ ಅಂತ ಅನ್ಸುತ್ತೆ. ಅವರು ಮಾತಾಡೋ ಮಾತುಗಳಲ್ಲಿ ಸತ್ಯ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಅವ್ರು ಏನ್ ಅನ್ಸುತ್ತೆ ಅಂದ್ರೆ ಆ ನಕ್ಕಾಗ, ಆ ಸ್ಮೈಲ್ ಕೊಟ್ಟಾಗ ತುಂಬಾ ಡಿಪ್ಲೊಮಾ ಡಿಪ್ಲೊಮ್ಯಾಟಿಕ್ ಆಗಿರುತ್ತೆ, ಇಲ್ಲ ಒಂದು ಫೇಕ್ ಆಗಿರುತ್ತೆ ಅಂತೆಲ್ಲ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಈ ಮನೆಯ ಇದು ಏನು ಯಾರ ಜೊತೆ ಆಟ ಆಡಕ್ಕೆ ಟ್ರೈ ಪ್ರಯತ್ನ ಪಡ್ತೀರಾ ಅಂತ ಬಂದಾಗ ಅದು ನಮ್ಮ ಶೋಭಾ ಶೆಟ್ಟಿ ಅವರು ಮಂಜಣ್ಣ ಹತ್ರ ತಗೊಂತಾರೆ. ಮಂಜಣ್ಣ ಚೆನ್ನಾಗಿ ಸ್ಟ್ರಾಟಜಿ ಮಾಡ್ತಾರೆ, ಅದರಿಂದ ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಿ ಆಟ ಆಡಕ್ಕೆ ನಾನು ಟ್ರೈ ಮಾಡ್ತೇನೆ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಇವರು ರಜತ್ ಕಿಶನ್ ಅವ್ರು ಹೇಳ್ತಾರೆ, ಇವರು ತ್ರಿವಿಕ್ರಮ್ ಹತ್ರ ಅಂತ ಹೇಳ್ತಾರೆ. ಇಲ್ಲಿ ಈ ಒಂದು ಕಾಯಿ ಓಡೋ ಪ್ರೋಗ್ರಾಮ್ ಬಂದಾಗ ಬೇರೆ ಯಾರ್ಯಾರು ಕಂಡಿಲ್ಲ, ಧನರಾಜ್ ಕಂಡಿಲ್ಲ, ಹನುಮಂತು ಕಂಡಿಲ್ಲ, ಅದಾದ್ಮೇಲೆ ನಮ್ಮ ಗೌತಮಿ ಕಂಡಿಲ್ಲ, ಗೌತಮಿ ಕಂಡ್ ಗೌತಮಿ, ಚೈತ್ರ, ತ್ರಿವಿಕ್ರಮ್ ಇವು ಮೂವರೇ ಕಂಡಿದ್ದಲ್ಲಿ ಪ್ರತಿಯೊಬ್ಬರಿಗೂ ಅದೇ ಹೆಸರು ಬರ್ತಾ ಇತ್ತು. ಈ ಮನೆಯ ಒಂದು ಕೆಟ್ಟ ವಾತಾವರಣ ಯಾರು ಸೃಷ್ಟಿಸಿದ್ರು? ಚೈತ್ರ. ಈ ಮನೆಯ ಯಾರು ಸರಿ ಇಲ್ಲ? ಚೈತ್ರ. ಇನ್ನ ಮನೆಯ ಏನಾಗಿಲ್ಲ? ಚೈತ್ರ. ಈ ಮನೆಯ ಬೆಸ್ಟ್ ಯಾರು? ತ್ರಿವಿಕ್ರಮು. ಈ ಮನೆಯ ಒಳ್ಳೆ ಪ್ಲೇಯರ್ ಯಾರು? ತ್ರಿವಿಕ್ರಮ್. ಒಟ್ಟು ಚೆನ್ನಾಗಿದೆ ಅಂತ ಬಂದಾಗ ತ್ರಿವಿಕ್ರಮು, ಚೆನ್ನಾಗಿಲ್ಲ ಅಂತ ಬಂದಾಗ ಚೈತ್ರ ಇಲ್ಲ ಮಂಜಣ್ಣ. ಈ ನಾಲ್ಕು ಹೆಸರೆಲ್ಲ ಸುತ್ತಾಡ್ತೈತೆ ಅಷ್ಟೇ, ಬೇರೆ ಯಾರೂ ಬರಲಿಲ್ಲ. ಈ ಒಂದು ಎಪಿಸೋಡ್ ಅಂತ ನೋಡಿದಾಗ ಕಂಡಿದ್ದು ಇವರೇನೆ. ಏನಕ್ಕಂದ್ರೆ ಅಲ್ಲಿ ಹೈಲೈಟ್ ನೋಡಿ, ಎಪಿಸೋಡ್ ಅಂದಾಗ ಸ್ಕ್ರೀನ್ ಸ್ಪೇಸ್ ಬೇಕೇ ಬೇಕು. ಅದು ಹೈಲೈಟ್ ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ ಸೆಕೆಂಡ್ ವಿಷಯ. ಸ್ಕ್ರೀನ್ ಸ್ಪೇಸ್ ಅಂತ ಬಂದಾಗ ಅದನ್ನೇ ಆಗುತ್ತೆ. ಒಬ್ಬೊಬ್ರಿಗೆ ಒಂದು ರೀಸನ್ ಕೊಡ್ತಾರೆ, ಒಬ್ಬೊಬ್ರಿಗೆ ಒಂದು ಮಾತು ಹೇಳ್ತಾರೆ, ಈ ರೀತಿ ಆಗಿತ್ತು, ಇವ್ರು ಬೇರ್ಪಡಿಸ್ಬೇಕು, ಇವ್ರು ಸರಿ ಇಲ್ಲ, ಇವ್ರ ಕ್ಯಾರೆಕ್ಟರ್ ಇದೆ ಅಂತ. ಬಟ್ ಬೇರೆ ಹೆಸರು ಯಾರ ಹೆಸರು ಬರಲಿಲ್ಲ, ಕೇವಲ ಅವ್ರ ಹೆಸರು ಮಾತ್ರ ಬಂದಿದ್ದು. ಆಟದ ಯಾರು ಆಡ್ತಾರೆ? ತ್ರಿವಿಕ್ರಮು. ಇನ್ನೊಬ್ರು ಏನು ಇದು ಬೇರೆ ಯಾರನ್ನ ಪಡಿಸ್ತಾರೆ? ತ್ರಿವಿಕ್ರಮು. ನಿಂಗೆ ಅಪೋಸಿಟ್ ಕ್ಯಾಂಡಿಡೇಟ್ ಕ್ಯಾಂಡಿ ಅಂದ್ರೆ ನಿನ್ಗೆ ಅಪೋಸಿಟ್ ಕಂಟೆಸ್ಟೆಂಟ್ ಯಾರು ಸ್ಟ್ರಾಂಗ್ ಅಂತ ಅನ್ಸಿದ್ ಯಾರು ಅಂತ ಕೇಳಿದಾಗ ತ್ರಿವಿಕ್ರಮ್ ಹೇಳ್ತಾರೆ ರಜತ್ ಹೆಸರು, ರಜತ್ ಅವರು. ಶೋಭಾ ಶೆಟ್ಟಿ ಮಾತ್ರ ತುಂಬಾ ಡಿಪ್ಲೊಮಾ ಅಂದ್ರೆ ತುಂಬಾ ಕರೆಕ್ಟಾಗಿ ಆಲೋಚನೆ ಮಾಡಿ ನನಗೆ ಇಲ್ಲಿ ಯಾರನ್ನು ಟಫ್ ಕಂಟೆಸ್ಟೆಂಟ್ ಅಲ್ಲ ಅಂತ ಹೇಳ್ತಾರೆ. ಅದು ಬೆಸ್ಟ್ ಆನ್ಸರ್ ಅಂತ ಹೇಳ್ಬೋದು. ನಾಮಿನೇಷನ್ಸ್ ರೀಸನ್ಸ್ ಅಂತ ಬರುತ್ತೆ. ನಾಮಿನೇಷನ್ಸ್ ಅಂತ ಬಂದಾಗ ತುಕಾಲಿ ರೀಸನ್ಸ್ ಎಲ್ಲ ಕೊಡ್ತಾರೆ ಅನ್ಸುತ್ತೆ. ಮೊದಲನೇದಾಗಿ ಮೋಕ್ಷಿತ್ ಅವ್ರು ಬರ್ತಾರೆ. ಮೋಕ್ಷಿತ್ ಅವ್ರು ಬಂದು ಮೂವರು ನಿಲ್ಲಿಸ್ತಾರೆ, ಮಂಜಣ್ಣನ, ಧನರಾಜನ, ಅದಾದ್ಮೇಲೆ ನಮ್ಮ ಚೈತ್ರ ಅವ್ರನ್ನ. ಚೈತ್ರ ಅವ್ರನ್ನ ಅದೇ ರೀಸನ್ಸ್, ಮನೆ ಹೊರಗಡೆ ಹೋಗಿದ್ರು, ಏನೋ ಎಲ್ಲೆಲ್ಲ ಮಾತಾಡಿದ್ರು, ಅದು ಸರಿಲಿಲ್ಲ, ಆದ ಕಾರಣ ನಾನು ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಅಂತಾರೆ. ಆಮೇಲೆ ಧನರಾಜರ ಕೊಟ್ಟ ರೀಸನ್ ತುಂಬಾ ಸಿಲ್ಲಿ ಅಂದ್ರೆ ಸಿಲ್ಲಿ ಆಗಿತ್ತು. ದುರಂಕಾರ ಅಂತ ಪದ ಯೂಸ್ ಮಾಡಿದ್ರು, ನನಗೆ ಅದು ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ನಾನು ಅವ್ರನ್ನ ನಾಮಿನೇಟ್ ಮಾಡ್ತೀನಿ. ಮೇಡಮ್ ನೀವು ಅವ್ರ ಮೇಲೆ ಅರ್ಚಿದ್ದು ನೋಡಿದ್ರೆ ಏನಂತ ಗೊತ್ತಿಲ್ಲ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಮೂರ್ನಾಲ್ಕು ಸಲ ಅರ್ಚ್ತಾರೆ ಅವ್ರ ಮೇಲೆ, ನೀವೇನೇ ಬಾಯ್ ಮಾಡಿದ್ದು ಅವ್ರಿಗಿಂತ. ಇನ್ನು ಅದ್ರ ಮಂಜಣ್ಣನ ಬಗ್ಗೆ ಒಂದು ಹೇಳ್ತಾರೆ ಒಪಿನಿಯನ್. ಓಕೆ, ಆ ಒಪಿನಿಯನ್ ತುಂಬಾ ದಿನಗಳಿಂದ ಇತ್ತು, ಇವತ್ತು ಹೊರಗಡೆ ಬಂದಿದೆ. ಬೆಸ್ಟ್, ಆಲ್ the best. ಇನ್ನೂ ಚೆನ್ನಾಗಿ ಆಡಿ ಅದ್ರ ಗ್ರೂಪಿಂದ ಹೊರಗಡೆ ಬಂದು ಇನ್ನೊಂದು ಗ್ರೂಪ್ ಸೇರ್ಕೊಂಡು ಆಟ ಆಡಬೇಡಿ, ಯಾಕಂದ್ರೆ ಈ ಗ್ರೂಪ್ ಅನ್ನೋ ಬೆಸ್ಟ್, ಆ ಗ್ರೂಪ್ ಇನ್ನೂ ವೇಸ್ಟ್ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರು ಬರ್ತಾರೆ. ಅವ್ರು ಕೊಡೋ ರೀಸನ್ಸ್ ಏ ಅಂದ್ರೆ ಬಿಗ್ ಬಾಸ್ಗೆ ಇಷ್ಟ ಆಗಲ್ಲ, ಅಲ್ಲಿರೋ ಇಬ್ರು ಕಂಟೆಸ್ಟೆಂಟ್ಗಳು ಇಷ್ಟ ಆಗಲ್ಲ ಅಂದ್ರೆ ನೀವು ಯಾವ ರೀತಿ ರೀಸನ್ಸ್ ಎಲ್ಲ ಕೊಡ್ತೀರ ಅಂತ ನೀವು ಒಂದ್ಸಲ ಆಲೋಚನೆ ಮಾಡ್ಬೇಕು. ಆ ರೀತಿ ಐತೆ ನಿಮ್ಮ ರೀಸನ್ಸ್. ಆ ಕೊನೆಗೆ ಮಂಜಣ್ಣ ನಾಮಿನೇಟ್ ಮಾಡ್ತಾರೆ. ಇನ್ನು ಥರ್ಡ್ ರೌಂಡ್ ಬಂದಾಗ ಐಶ್ವರ್ಯ ಅವರು ಅವ್ರ ಹತ್ರ ಮಾತಾಡಿಲ್ಲ ಅಂತೆ, ಅವರಿಗೆ ಒಂದು ಟೈಮ್ ಕೊಟ್ಟಿಲ್ಲ ಅಂತೆ, ಆದ ಕಾರಣ ಅವ್ರು ನಾಮಿನೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇಂಥ ರೀಸನ್ಸ್ ಎಲ್ಲ ಕೊಟ್ಟಾಗ ಅನ್ಸುತ್ತೆ ಅಂದ್ರೆ ಇವ್ರೇನು ಸಂಬಂಧ ಬಳಸೋಕೆ ಬೆಳ್ಸಕ್ ಬಂದಾರ ಇಲ್ಲ ಆಟ ಆಡಕ್ ಬಂದಾರ ಏನಂತ ಒಳ್ಳೊಳ್ಳೆ ರೀಸನ್ಸ್ ಕೊಡಿ ನಾಮಿನೇಟ್ ಮಾಡ್ಬೇಕಾದ್ರೆ ಅನ್ಸುತ್ತೆ. ಇನ್ನು ನಾಮಿನೇಟ್ ಪ್ರೋಗ್ರಾಮ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದಾದ್ಮೇಲೆ ಇನ್ನೂ ಕಂಪ್ಲೀಟ್ ಆಗುತ್ತೆ. ಈ ಪ್ರೋಗ್ರಾಮ್ ಆದ್ಮೇಲೆ ನಾಳೆ ಇವತ್ತಿನ ಎಪಿಸೋಡಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಯಾರ ನಾಮಿನೇಟ್ ಆಗಿದ್ದಾರೆ ಅಂತೇಳಿ. ಒಂದೊಂದು ಸತ್ಯ ಮಂಜಣ್ಣ ನಾಮಿನೇಟ್ ಆಗಿದ್ದಾರೆ, ಕಾರಣ ಅಷ್ಟೇನೆ ಗೌತಮಿನ ಆಗಿರ್ತಾರೆ. ಅದು ಯಾಕಂದ್ರೆ ಅಲ್ಲೆಲ್ಲ ಅದೇ ಬಂದಿರುತ್ತೆ, ಅವರೆಲ್ಲ ಅವ್ರ ಹೆಸರು ತಗೊಂಡಿದ್ದೆ ಅದನ್ನೇ. ಆದ ಕಾರಣ ನಾಮಿನೇಷನ್ ಪ್ರಕ್ರಿಯೆ ಈಗಿತ್ತು. ಬಟ್ ಯಾರ ನಾಮಿನೇಟ್ ಆಗಿದ್ದಾರೆ ಅಂತ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಒಂದು ಅನ್ಅಫಿಷಿಯಲ್ ಆಗಿ ವೋಟಿಂಗ್ ಲಿಸ್ಟ್ಗಳು ಬರ್ತಾ ಇರ್ತಾರೆ ನಮ್ಮ ಚಾನಲಲ್ಲಿ, ನೀವು ನೋಡ್ಬೋದು. ಮತ್ತೆ ನಿನ್ನೆ ಎಪಿಸೋಡ್ ನೋಡಿದಾಗ ನಿಮ್ಗೆ ಯಾರು ಅನಿಸಿದ್ರು ಅಂತ ಒಂದು ಪ್ರಶ್ನೆ ಬರುತ್ತೆ, ಅದನ್ನ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ಕಮೆಂಟ್ ಮಾಡಿ. ನನಗನ್ಸಿದ್ದು ನಾಮಿನೇಷನ್ ಅಂತ ಬಂದಾಗ ಕರೆಕ್ಟಾಗಿ ವಾದ ಮಾಡಿದ್ದು ಸ್ವಲ್ಪ ಪರವಾಗಿಲ್ಲ ಅನ್ಸಿದ್ದು ಮಂಜಣ್ಣ, ಗೌತಮಿ. ಇನ್ನು ಇಲ್ಲ ಇರೋ ಕಂಟೆಸ್ಟೆಂಟ್ಗಳು ಅಷ್ಟೊಂದು ವಾದ ಮಾಡಿಲ್ಲ. ಯಾಕಂದ್ರೆ ಮಂಜಣ್ಣ ಪ್ರತಿ ರೌಂಡಲ್ಲೂ ಬಂದಾಗಲೂ ಅವ್ರದೇ ಆದ ಒಂದು ವಾಯ್ಸ್ ರೈಸ್ ಮಾಡಿ ಅವ್ರದೇ ಆದ ಒಂದು ಮಾತುಗಳಿಂದ ಸ್ವಲ್ಪ ಇಂಪ್ರೆಸ್ ಮಾಡಿದ್ರು ಅಂತ ಅನ್ಸುತ್ತೆ. ಗೌತಮಿನಷ್ಟೇನೆ, ಯಾಕಂದ್ರೆ ಅವ್ರು ಹೇಳಿರೋ ಮಾತುಗಳು ಸ್ವಲ್ಪ ಅವರೇನೆ ಅದು ಕರೆಕ್ಟ್ ಆಗಿದ್ದು. ತ್ರಿವಿಕ್ರಮ್ ಅವ್ರದ್ದೇ ಹೇಳಿದ್ದೆ ಅದು ಫೇಕ್ ಆಗ್ಬಿಡ್ತು, ಚೈತ್ರ ಹತ್ರ ಹೇಳಿರಲ್ಲ ಅಂತ. ಯಾಕಂದ್ರೆ ನಿನಗೆ ಗೊತ್ತಿರೋ ವಿಷಯ, ನಿನ್ಗೆ ಹೇಳಿರೋ ವಿಷಯ ಆದ್ರೂ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಮಾತಾಡಿದ್ರು ಅಂತ ಬಂದಾಗ ಅದು ಸರಿ ಕಾಣಲ್ಲ ಅನ್ಸುತ್ತೆ. ಇಲ್ಲಿ ಸಪ್ರೇಟ್ ಆಗಿ ಅನ್ಸುತ್ತೆ ಗ್ರೂಪ್ ಆಗಿದೆ ಅಂತ. ಈಗ ಮಂಜಾಡ್ ಗ್ರೂಪ್ ಇಂದ ಮೋಕ್ಷಿತ್ ಡಿವೈಡ್ ಆಗಿ ಶಶಿರ್ ಹತ್ರ ಹೋಗಿದ್ದಾರೆ. ಭವ್ಯ, ತ್ರಿವಿಕ್ರಮ್ ಯಾವಾಗಲೂ ಸೇವ್ ಇರ್ತಾರೆ, ಈ ರೀತಿ ಈ ಕಡೆ ಇರ್ತಾರೆ, ಅವ್ರಿಬ್ರು ಆ ಕಡೆ ಇರ್ತಾರೆ. ಧನರಾಜ್ ಮತ್ತು ನಮ್ಮ ಹನುಮಂತ್ ಒಂದ್ ಕಡೆ ಇರ್ತಾರೆ, ಗೋಲ್ಡ್ ಸುರೇಶ್ ಒಬ್ಬನೇ ಆದ ಈ ರೀತಿ ಆಗಿರುತ್ತೆ. ಮತ್ತೆ ಎಪಿಸೋಡ್ ನೋಡಿದಾಗ ಅನ್ಸಿದ್ದು ಹಾಗೇನೆ ಟೋಟಲ್ ಆಗಿ ಈ ರೀತಿ ಎಪಿಸೋಡು. ಮತ್ತೆ ನಿಮ್ಗೆ ಹೇಗೆ ಅನ್ಸಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.